ಅಮ್ಮ ಬಿಡಿನ್ ಬಾಮ್ಮ, ಬಿಡಿನ್ ಬಾ.
ಓ, ಏನು ಆತ್ರನ ಇವನ್ಕ.
ಏ, ಕಲ್ಯಾಣಿ ನೋಡ್ಬೇಕು ನಾನು, ಬಿರಿನ್ ಬಾ.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
ಕಾಸುಗಳೆಲ್ಲ ಜಾಸ್ತಿ ಎತ್ಕೊಂಡಿದ್ಯಾ?
ಹ್ಞೂ, ಎತ್ಕೊಂಡಿದ್ದೀನಪ್ಪ, ಎತ್ಕೊಂಡಿದ್ದೀನಿ. ಕಲ್ಯಾಣಿ ಅಂದ್ರೆ ಎಷ್ಟು ಪ್ರಾಣನೇ ಬಿಡ್ತೀಯಲ್ವ? ಹಾ, ಅವಳಿಗೆ ನಿನ್ ಮೇಲೆ ಪ್ರೀತಿ ಅದೋ ಇಲ್ಲ ಅಂತ ನನ್ಕಂತೂ ತಿಳಿದಪ್ಪ.
ಓ, ಯಾಕಿಲ್ಲ ಕಲ್ಯಾಣಿ ಮೇಲೆ ನನಗೆ ಪ್ರೀತಿ? ಎಷ್ಟೊಂದು ಪ್ರೀತಿ ತಿಳಿದ ಮನೆ ಹೋದಾಗ ನಾಳೆನ ಬಾ ನೀನು ಅಂತ ಹೇಳಿದ್ಲು.
ಏನು ಎತ್ಕೊಂಬ ಅಂತ ಹೇಳಿದ್ಲು?
ಕಾಸುಗಳು, ಬಂಗಾರ ಕಾಸುಗಳು, ಕಾಸುಗಳು ಎಲ್ಲ ಎತ್ಕೊಂಬ ಅಂತ ಹೇಳಿದ್ಲು.
ಹ್ಞೂ ಸರಿ ಆಯ್ತು, ಕಲ್ಯಾಣಿಕ ನಿನ್ ಮೇಲೆ ಪ್ರೀತಿ ಜಾಸ್ತಿ, ಸರಿ ಒಪ್ಕೊಂತೀನಿ. ಹ್ಞೂ, ಇವಾಗ ನೀನು ಒಂದು ಕೆಲಸ ಮಾಡಬೇಕು.
ಏನು?
ಇವಾಗ ನೀನು ನಾನು ಸಿಂಚು ದೂರ ನಿಂತ್ಕೊಂತೀರಿ. ಮೊನ್ನೆನೇ ಹೇಳಿದ್ರಲ್ಲ ಸಿಂಚು, ನಾನು ಬರ್ತೀನಿ ಜೊತೆ ಕರ್ಕೊಂಡು ಹೋಗ್ರಿ ಅಂತ. ಎಲ್ಲಪ್ಪ ನೀನು ದೊಡ್ಡ ಮನುಷ್ಯನು, ಕರ್ಕೊಂಡು ಹೋಗಿಲ್ಲ?
ನಾನು ಹೇಳದ್ನಲ್ಲಮ್ಮ ಮರ್ತೋಗ್ಬಿಟ್ನಿ ಅಂತ. ಇವತ್ತು ಕರ್ಕೊಂಡು ಹೋಗೋಣ ನಡಿ. ಅದೇನೋ ಹೇಳ್ತಾ ಇದ್ದಿಲ್ಲ, ಹೇಳ.
ನಾನು ಸಿಂಚು ದೂರ ನಿಂತ್ಕೊಂತೀರಿ. ಈ ಕಾಸುಗಳ ಬ್ಯಾಗು ನನ್ನ ಹತ್ರನೇ ಇರ್ತದೆ. ನೀನು ಹೋಗು, ಕಲ್ಯಾಣಿಕ ಈ ಹಲಸಿನಕಾಯಿ ಕೊಟ್ಬಿಟ್ಟು ಕಲ್ಯಾಣಿ ಇವತ್ತು ಕಾಸುಗಳು ತರಕ್ಕಾಗಿಲ್ಲ ಅಂತೇಳು. ಅವಾಗ ಅವಳು ಏನು ಮಾತಾಡ್ತಾಳೋ ನೋಡೋಣ. ಸರಿ ಮಹೇಶ, ನಂಗೇನು ಕಾಸೇನು ಬೇಡ, ನಿನ್ನ ಮೇಲೆ ಪ್ರೀತಿ ಜಾಸ್ತಿ ನಂಕ ಅಂತ ಹೇಳಿದ್ರೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಅಂತ ಅರ್ಥ.
ವಾ, ಇಷ್ಟೇನಾ? ನಾನು ಇನ್ನೇನೋ ಅನ್ಕೊಂಡೆ. ನೋಡ್ತಾ ಇರು ನೀನು ದೂರ ನಿಂತ್ಕೊಂಡು ಕಲ್ಯಾಣಿ ಹೆಂಗ್ ನೋಡ್ಕೊಂತಾಳೆ ನನ್ನನ್ನು ಅಂತ. ಹ್ಞೂ, ಏನು ಕಾಸುಗೋಸ್ಕರ ಪ್ರೀತಿ ಮಾಡ್ತಾಳೆ ಅನ್ಕೊಂಡಿದ್ಯಾ ನನ್ನನ್ನು?
ನಾನೆಲ್ಲ ಹೇಳಿದ್ನಿ ನಿನ್ನ ಮೇಲೆ ಪ್ರೀತಿ ಹೆಂಗಾಯ್ತು ಅಂತ ನೋಡಕ್ಕಷ್ಟೇ. ನಂಗೂ ಒಂಥರ ಸಂತೋಷ ಎಲ್ಲ ನೋಡ್ದ ನನ್ನ ಸೊಸೆಗ ನನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಅಂತ.
ಆಯ್ತಾಯ್ತು, ನೀವು ದೂರ ನಿಂತ್ಕೊಂಡು ನೋಡ್ರಿ, ಆವಾಗ ತಿಳಿತೈತೆ ಕಲ್ಯಾಣಿ ಏನು ಅಂತ.
ಆಯ್ತಪ್ಪ, ಆಯ್ತಾಯ್ತು, ಇವತ್ತು ನೋಡೇ ಬಿಡ್ತೀನಿ ನೀನಂದ್ರೆ ಎಷ್ಟು ಪ್ರೀತಿ ಅವಳ್ಕ ಅಂತ.
ವಾ ಸರಿ ಬಾ, ಹೋಗೋಣ ಬಾ.
ಫಸ್ಟು ಹೋಗಿ ಸಿಂಚನನ್ ಕರ್ಕೊಂಡು ಅವ್ರ ಕಾರಾಗೆ ಹೋಗಿ ಕಾಲೇಜ್ ಹತ್ರ ಇಳೋದು. ನೀನು ನಡ್ಕೊಂಡು ಗಿಡ್ಕೊಂಡು ಹೋಗೋದೆಲ್ಲ ಬೇಡ.
ಆಯ್ತು ಬಾಮ, ಬಾ ಹೋಗೋಣ ಬಾಮ. ಇವತ್ತೇನು ಪರೀಕ್ಷೆಗಳೇನೋ?
ಏನೋ ನನಗೆ ತಿಳಿದಪ್ಪ, ನೀನೇ ತಾನೇ ದೊಡ್ಡ ಮನುಷ್ಯನು ಓದೋನು, ಎಲ್ಲ ಕೇಳ್ಕೊಂಬರ್ಬೇಕು ತಾನೇ.
ಓ, ಕೇಳ್ಕೊಂಬರ್ತೀನಿ ಬಾ ಇವತ್ತು. ಬಾ ಬಾ, ಬಂದೇನಮ್ಮ?
ನಡಿಯೋ ಮಾರಯ್ಯ, ನಡಿ, ನೀನು ಮುಂದಕ್ಕೆ, ನಾನು ಹಿಂದೆ ಬರ್ತೀನಿ.
ಓ ಸರಿ, ಓದ್ತಾ ಇರ್ತೀನಿ ಬಾ.
ಇವತ್ತು ಅವಳು ಬಂಡವಾಳ ಏನೋ ತೇಲ್ಸ್ಬಿಡ್ಬೇಕು, ನೋಡೋಣ. ಅವನ ಮುಂದಕ್ಕೆ ಬಿಡ್ತೀನಿ, ಅದೇನು ಮಾತಾಡ್ತಾಳೆ ನೋಡೋಣ. ಬರೀ ದುಡ್ಡಿಗೆ ಆಸೆ ಪಟ್ಟು ನನ್ನ ಮಗಳನ್ನ ಇಷ್ಟಪಟ್ಟವಳಂದ್ರೆ ಪರ್ಕೆ ಮುದ್ದೋಗಂಗೆ ಆಗ್ತೀನಿ ಅವಳನ್ನ. ತಿಳಿತದ ಇವತ್ತು ಅವಳು ಬಂಡವಾಳ. ಅಳ್ಬೇಡ, ಸುಮ್ಮನೆ ರಮ್ಮೆ. ಮಾವ, ಎಲ್ಲರ ಥರ ನನಗೂ ಅಪ್ಪ ಅಮ್ಮ ಇದ್ದಿದ್ರೆ ನನಗೂ ಶ್ರೀಮಂತ ಮಾಡ್ತಾ ಇದ್ರಲ್ಲ ಮಾವ. ಹೋಗ್ಲಿ ಬಿಡಮ್ಮೆ, ಅಳ್ಬೇಡ ಸುಮ್ಮನೆ, ನಾವು ಕೇಳ್ಕೊಂಬಂತೀರ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ದೇವರೇ ಸುಮ್ಮನಿರುವಾಗ ನಾವು ನರ್ಮನ್ಷರು ಏನು ಮಾಡಂಗಿದ್ದೀರಿ? ಅಳ್ಬೇಡ ಸುಮ್ಮನೆ, ನಾನು ಮಾಡ್ತೀನಿ ಸುಮ್ಮನೆ. ಹಣ್ಣೆಲ್ಲ ತಂದು ನಿನ್ನ ಕುಳಿಸಿ ನಿನ್ನ ಕರ್ಶಿನ ಕುಂಕುಮ ಎಲ್ಲ ಇಕ್ತೀನಿ, ಅಳ್ಬೇಡ ಸುಮ್ಮನೆ. ಯಾರೂ ಇಲ್ಲಲ್ಲ ಮಾವ ನನಗೆ ಶ್ರೀಮಂತ ಮಾಡೋಕ್ಕೆ. ನಾನಿದ್ದೀನಲ್ಲಮ್ಮೆ, ಹಾಂ ನಾನಿದ್ದೀನಲ್ಲ, ಅಳ್ಬೇಡ ನೀನು, ನಾನೇ ನಿನ್ನ ತಂದೆ ತಾಯಿ ಎಲ್ಲ. ಇಲ್ಲಿವಾ? ಏ ಇಲ್ಲಿವಾ? ಏನು ಕೃಷ್ಣನ, ಯಾಕೆ ತಿರ್ಗಿ ಅಳ್ತಾ ಇರೋದು? ಇವಾಗ 6 ತುಂಬಿ 7ಕ್ಕೆ ಬಿದ್ದದೆ, 7 ತಿಂಗಳಾಗ ನಮ್ಮ ಕಡೆ ಶ್ರೀಮಂತ ಮಾಡ್ತಾರೆ, ಅದಕ್ಕೆ ನಂಗೆ ಯಾರೂ ಇಲ್ಲ ಅಂತ ಅಳ್ತಾವಳೆ. ಅಯ್ಯ ಸಿಲ್ವಾ, ಇಷ್ಟೇನಾ? ಯಾಕಂದ್ರೆ ಅವ್ರಿಗೆ ಏನೋ ಸಹಾಯ ಮಾಡ್ತೀರಂತೆ ನಾವು, ನಿನಗೆ ಮಾಡಲ್ಲ ಅಂತೀರ? ಓಲ ಸಿಲ್ಗೋಣ, ನಾನಿಲ್ಲ ಇಲ್ಲೇ. ಹಾಂ, ಈ ಮನೆ ತುಂಬ ಜನ ಅವ್ರೆ. ಓಹೋ, ಇದೇನಾ ಕತೆ? ಇರು ಇರು ಮಾವ ಮಾವ ಮಾವ.
ಏನ ಕೃಷ್ಣ?
ಬಾಯ್ ಮಾವ.
ಯಾಕ ಮೇಡಮ್ ನಡ್ತಾವಳೆ? ಯಾಕಪ್ಪ ಸಿದ್ದಪ್ಪ? ಹಾಂ.
ನಾನು ಹೇಳ್ತೀನಿ ಮಾವ, ನಾನು ಹೇಳ್ತೀನಿ ಅವಳಿಗೆ ಯಾಕೆ ಅಳ್ತಾವಳೆ ಅಂತ. ಇವಾಗೇನೋ ಆರು ತುಂಬಿ ಎರಡಕ್ಕೆ ಬೀಳ್ತದಂತೆ, ಬಸ್ರಿ ಅಂತೆ. ಅದಕ್ಕೆ ನಂಗೆ ಅಪ್ಪ ಅಮ್ಮನ ಯಾರೂ ಇಲ್ಲ ಶ್ರೀಮಂತ ಮಾಡಕ ಅಂತ ಅಳ್ತಾವಳೆ.
ಅಯ್ಯೋ ಹುಚ್ಚುಡ್ಗಿ, ಆವತ್ತು ನಾನು ಹೇಳಿಲ್ಲ ನಿನ್ಗೆ ಬಂದಾಗೇನೆ ನೀನು ನಮ್ಮ ಮನೆಗೆ ಒಬ್ಳಮ್ಮ ಅಂತ. ಓ, ನಾನು ಇನ್ನೇನಕ್ಕೂ ಅನ್ಕೊಂಡೆ, ಸಿದ್ದಪ್ಪ ನೀನು ಹೊಡೆದ್ಬಿಟ್ಟೇನು ಅಂತ ಅನ್ಕೊಂಡೆ. ಅಲ್ಲಮ್ಮ, ನಾವು ಪಕ್ಕದಾಗಿರುವಾಗ ನೀನು ಇಷ್ಟು ಸಣ್ಣ ವಿಷಯ ಕಲ್ತಾ ಇದೆಯಲ್ಲ. ಹಾಂ, ನಾನೇನೋ ನಿನ್ನ ಧೈರ್ಯವಂತೆ ಅನ್ಕೊಂಡಿದ್ನಿ, ಒಳ್ಳೆ ಹುಡುಗಿ ನೀನು. ಸಾಕಂತ ಹೇಳಮ್ಮ. ಆಹಾ, ನಾವಿದ್ದೀರಮ್ಮ ನಿನ್ನ ಪಾಲ್ಕ. ಅದೇ ನಮ್ಮ ಮನೆ ಮಗಳಾಗಿದ್ದಿದ್ರೆ ಮಾಡ್ತಾ ಇರಲಿಲ್ಲ. ಹಾಂ, ನಾವು ಮಾಡ್ತೀರಮ್ಮ ನೀನು ಶ್ರೀಮಂತ.
ಶಾನ್ಭೋಗ್ರೆ, ನಿಮ್ಮ ಮಾತೇ ಸಾಕು, ನಿಮ್ಮ ಮಾತೇ ಸಾಕು. ನಮ್ಗೆ ಯಾರು ಇಲ್ಲ ಅಂತ ಅನ್ಕೊಂಡಿದ್ರೆ ನಿಮ್ಮ ಮಾತೇ ಸಾಕು.
ಮಾತಲ್ಲಮ್ಮ, ನಿನ್ನ ಆಸೆನ ನೆರವೇರಿಸ್ತೀನಿ ನಾನು. ಇಷ್ಟು ಸಣ್ಣ ವಿಷಯಕ್ಕೆ ಯಾರನ್ನ ಅಳ್ತಾರಾ? ಒಳ್ಳೆ ಹುಡುಗಿ ನೀನು. ಅಂಬುಜಿ, ಅದಕ್ಕೆ ಸಾವಿತ್ರಮ್ಮ, ಸರೋಜಮ್ಮ ಬರ್ರಿಲೆ. ಅಲ್ಲಮ್ಮ, ನಾವೆಲ್ಲ ಇಷ್ಟು ಜನ ಇದ್ದೀರಿ, ಹಾಂ, ಶ್ರೀಮಂತ ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ? ನಾವು ಮಾಡ್ತೀರಮ್ಮ ನಿಂಕ. ಹಾಂ, ನಾವು ಮಾಡ್ತೀರಿ. ಊರಾಗಿನ ಜನಕ್ಕೆಲ್ಲ ಊಟ ಹಾಕ್ಸಿ ಶ್ರೀಮಂತ. ಒಳ್ಳೆ ಹುಡುಗಿ ನೀನು, ನಿಲ್ಸ್ಬೇಕು ಕಣ್ಣೀರ. ಆವತ್ತೇ ಹೇಳ್ತೀನಿ ನೀನು ನಮ್ಮನೆ ಮಗುವಮ್ಮ ಅಂತ ನೀನು ಫಸ್ಟ್ನೇ ದಿವಸ ಬಂದಾಗೆ. ಹಾಂ, ನಮ್ಮ ಹತ್ರ ಒಂದು ಮಾತು, ಒಂದೇ ಒಂದು ಮಾತು ಹೇಳಿದ್ದಿದ್ರೆ ಗಂಡ ಹೆಂಡ್ತಿ ಇಬ್ಬರೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ? ಅಂಬುಜಿ, ಟೀಚರ್ ಅಮ್ಮನ ಮೇಡಮ್ಕ ಶ್ರೀಮಂತ ಮಾಡಬೇಕು. ಅದೇನೇನು ಬೇಕೋ ಶ್ರೀಮಂತಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ರಿ. ಆ ಅಡ್ಗೆಗಳೆಲ್ಲ ಮಾಡೋಕೆ ಅದೇನೇನು ಬೇಕೋ ಎಲ್ಲ ಹೇಳ್ರಿ, ತಗೊಂಬಂದು ಕೊಡ್ತೀನಿ.
ಹಾಂ.
ಅಂಬುಜಿ, ನಿಂಗೆ ಹೇಳ್ತಾ ಇರೋದು, ಗಂಡ ಹೆಂಡ್ತಿ ಇಬ್ಬರೇ ನಿಂತ್ಕೊಂಡು ನೋವು ತಿಂತಾವ್ರೆ ಪಾಪ ನೋಡು. ಅಲ್ಲ, ನಾವೆಲ್ಲ ಪಕ್ಕದಾಗ ಇಟ್ಕೊಂಡು ಆ ಮಗು ನೋವು ತಿನ್ನಂಗಾಯ್ತು ಬಸ್ರಂಗ್ಸು. ಅದಕ್ಕೆ ಅದೇನೇನು ಬೇಕೋ ಎಲ್ಲ ಮಾಡೋಕ್ಕೆ.
ಆಯ್ತಪ್ಪ ಆಯ್ತು. ಏನು ಮಾಮೂಲಿ ಒಬ್ಬಟ್ಟೂಟ. ಆ ಮಗು ಕೂತಿದ್ದಾಗ ಹಣ್ಣುಗಳು, ಅದೇನೋ ಸ್ವೀಟುಗಳು, ಆಮೇಲೆ ಹೂವು, ಮಿಠಾಯಿ ಅವೆಲ್ಲ ಬೇಕು ಅಷ್ಟೇ. ಅರ್ಶಿನ ಕುಂಕುಮಕ್ಕೆ ಬಂದರ್ಕ ಕೊಡಕ್ಕ ಬಾಳೆಹಣ್ಣು ಅದೆಲ್ಲ ಬೇಕು, ಇನ್ನೇನಿಲ್ಲಪ್ಪ. ಇನ್ನೇನು ಅಮ್ಮನಿಗೆ ಬಂಗಾರ ಒರ್ಸೋ ಕೆಲಸನೇ ಇಲ್ಲ.
ಆಯ್ತು, ಅದಕ್ಕೆ ಎಲ್ಲ ತರ್ತೀನಿ. ಬಳಿಗಳು, ಹಣ್ಣುಗಳು, ಹೂವು, ಸ್ವೀಟು, ಮಿಠಾಯಿ ಏನೇನು ಬೇಕು ಅದೆಲ್ಲ ತರ್ತೀನಿ. ಅಡುಗೆ ಮಾಡೋ ಜವಾಬ್ದಾರಿ ನಿಮ್ಮದು. ಸರೋಜಮ್ಮ, ಹಂಗೆ ಅಡುಗೆ ಮಾಡ್ಬೇಕಲ್ಲಮ್ಮ?
ಅದೇನ್ ಮವ?
ಮೇಡಮ್ಗ ಶ್ರೀಮಂತ ಮಾಡ್ಬೇಕಮ್ಮ.
ಹಾಂ, ಮಾಡ್ಕೊಳ್ಳಿ ಬಿಡ.
ಅವರೆಲ್ಲ ನಾವು ಮಾಡೋದು. ಸಾವಿತ್ರಮ್ಮ, ಮೇಡಮ್ನ ಶ್ರೀಮಂತ ಮಾಡೋಕೆ ನಮ್ಮ ತಂದೆ ತಾಯಿ ಇಲ್ಲ ಅಂತ ಅಳ್ತಾವಳೆ. ಅದಕ್ಕೆ ನಾವೇ ಅಮ್ಮನ ತಂದೆ ತಾಯಿ ಸ್ಥಾನದಾಗ ನಿಂತ್ಕೊಂಡು ಶ್ರೀಮಂತ ಮಾಡ್ಬೇಕಂತಿದ್ದೀರಮ್ಮ. ಆ ಅಡ್ಗೆಗಳೆಲ್ಲ ಒಂಚೂರಂಗೆ ಮಾಡ್ಬಿಡಮ್ಮ.
ಆಯ್ತು ಮವ, ಒಳ್ಳೆ ಕೆಲಸ ಮಾಡಿದ್ರಿ. <laughs> ನಂಗಂತೂ ಖುಷಿ ಆಗ್ತೈತೆ. ಅಲ್ಲ, ಇಷ್ಟು ಒಳ್ಳೆ ಕೆಲಸ ಮಾಡೋದಕ್ಕೆ ನಾನು ಸಪೋರ್ಟ್ ಮಾಡಲ್ಲ ಅಂತೀನ ಮವ? ಹಾಂ, ಆಗ್ಬೋದು ಮವ, ಮಾಡ್ರಿ ಮವ, ನಮಗೂ ಖುಷಿನೇ, ನಮ್ಮನೆಗೆ ಒಂದು ಕಾರ್ಯ ನಡೀತಾ ಐತಲ್ಲ ಅಂತ.
ಆಯ್ತಮ್ಮ, ಏನೇನು ಬೇಕೋ ಅವೆಲ್ಲ ತರ್ತೀನಿ. ಹಂಗೆ ಅಡ್ಗೆಗ್ಳಂಗೆ ಮಾಡ್ಬಿಟ್ರಮ್ಮ.
ಸರಿ ಮವ, ಆಯ್ತು ಮವ.
ಇನ್ನೇನಮ್ಮ? ಹಾಂ, ನಾವಿದ್ದೀರಮ್ಮ, ನೀನು ಯೋಚನೆ ಮಾಡಬೇಡ. ಇವಾಗ ಸ್ಕೂಲ್ಗೆ ಹೋಗ್ಬಿಟ್ಟು ಹೋಗು ಹೋಗು.
ಸರಿ ಶಾನ್ಭೋಗ್ರೆ. ಶುರುವಾಯ್ತು ಶುರುವಾಯ್ತು ನಿಂದು. ಮನೆ ಗುಡಿಸಿ ಗುಂಡಾಂತರ ಮಾಡೋವರ್ಗು ನೀ ಕತ್ತಿಂದನ ಜೀನ ಆಗಲ್ಲ. ಶುರು ಹಚ್ಕೊಂಡು.
ಊರ್ ಕುಕ್ಕಾರಿ ಮನಿಗ್ ಮಾರಿ.
ಅದೇ ನಾನು ಇನ್ನೂ ಯಾಕೆ ಮಾತಾಡಿಲ್ಲ ಅಂತಂತ ಅನ್ಕೊಂತ ಇದ್ನ್ಯಾ, ಅಷ್ಟೊತ್ತಿಗೆ ಶುರು ಮಾಡ್ಕೊಂಡ. ಏಯ್ ನೋಡ, ನಮ್ಮನೆ ಎದುರುಗೆ ಇರೋದು, ನಮ್ಮನ್ನ ನಂಬ್ಕೊಂಡವ್ರವ್ರೆ. ಅವ್ರಿಗೆ ತಂದೆ ತಾಯಿ ಇಲ್ಲ, ತಂದೆ ತಾಯಿ ಸ್ಥಾನದಾಗ ನಿಂತ್ಕೊಂಡು ಆ ಹುಡ್ಗಿಗೆ ಶ್ರೀಮಂತ ಮಾಡ್ಕೊಡೋಗಿದ್ರೆ ಮಾಡ್ಕೊಡು, ಇಲ್ಲ ಅಂತಂದ್ರೆ ಗೌರಿನ ಕರ್ಕೊಂಬಂದು ಮಾಡಿಸ್ತೀನಿ. ಬರೋ ಒಂದೊಂದು ಅವಕಾಶಗಳು ಕಳ್ಕೊಂಡಿದ್ಯ ಅಂದ್ರೆ ನೀನು ದುರದೃಷ್ಟ. ನೀನು ಮಾಡಲ್ಲ ತಾನೆ, ಬೇಡ ಬಿಡು, ಗೌರಿನ ಕರ್ಕೊಂಬತ್ತೀನಿ. ಟೀಚರ್ ಅಮ್ಮ ನನ್ನ ಮಗಳಿದ್ದಂಗೆ. ಏ ಕೃಷ್ಣ, ದುಡ್ಡು ಎತ್ಕೊಂಬತ್ತೀನಿ ರೇ, ಪೇಟೆಗೆ ಹಂಗೆ ಹೋಗಿ ಬರೋಣ.
ಬಾ ನಿನ್ ಜೊತೆ ಬರಕ್ ಬರಲ್ಲ ಅಂತೀರ ನಾನು? ಆ ಎಲ್ಗೋ ಮಗು? ಏಯ್ ನಿಂದೆ ಎಲ್ಲ ಕಿತಾಪತಿ ಲೇ, ನಿನ್ನ ಮೇಲೆ ಏನೋ ಅನುಮಾನ ನಾನೇ ಕಿತಾಪತಿ. ಹ್ಞೂ ಇವಾಗೇನ ಏನು ಹೇಳಿ ಇವಾಗ? ಅಸಿಲ್ಗ ಅವ್ರ ಅಪ್ಪನಿಲ್ಲ ಅವ್ರ ಅಮ್ಮನಿಲ್ಲ ಪಾಪ, ಅವರಿಬ್ರು ಎಂಡ್ರು ಅನ್ನೋರು ಇಬ್ಬರೇ ಇರೋದು. ನಿನ್ ಬಾಯಿ ಮುಚ್ಚು, ಏನೂ ಆಗಲ್ಲ. ನೋಡ್ತೇನಕ್ಕ, ನೋಡ್ದಾ? ಹಾ ಇನ್ನೂ ಒಂದು 3-4 ದಿವಸ ಅಲ್ಲೇ ಬಿದ್ದಿದ್ರೆ ಒಂದು ಅಷ್ಟೋ ಇಷ್ಟೋ ದುಡ್ಡನ್ನ ಉಳ್ಕೊಳತು, ಎಲ್ಲ ತೊಳ್ದಾಕ್ಬಿಡ್ತಾನಕ್ಕ. ನನ್ನ ಸಂಸಾರನೇ ಹಾಳು ಮಾಡಕ್ ನಿಂತ್ಬಿಟ್ಟವನಕ್ಕ. ನಾನು ಏನಕ್ಕ ಮಾಡ್ಲಿ? ಅಂಬುಜ ಬಾಯಾಗ ಕ್ಯಾಂಡ ಆಗ್ಬಿಡ್ಬೇಕು ನೋಡು, ಕ್ಯಾಂಡಾಗಿ ಬಾಯಿ ಮುಚ್ಚಿಬಿಡ್ಬೇಕು, ಬಾಯ ಬೆಂದೋಗ್ಬಿಡ್ಬೇಕು.
ಕೃಷ್ಣ ನಡಿಯಯ್ಯ.
ಬಾ ಬಾವ. ಸಿಲ್ಲಿವಾ ಸಿಲ್ಲಿವಾ, ಏನ್ ಕೃಷ್ಣನ? ಏ ಬೇಡ ಗೋವನ್ ಬಾರ. ಏನ್ ಕಣ?
ನಡಪ್ಪ, ಏನೇನು ಬೇಕೋ ಅದೆಲ್ಲ ತಕೊಂಬರೋಣ, ಶ್ರೀಮಂತ ಮಾಡೋಣ.
ಶಾನ್ಭಗ್ರೆ, ನಮ್ಮ ಮೂಲಕ ಕೆಲಸ ಸಿಕ್ಕೆ ಒಂದು 10 ವರ್ಷದ ಮೇಲೆ ಆಗಿರ್ಬೋದು. ನಾವು ಎಷ್ಟೆಷ್ಟೋ ಊರಿಗೆ ತಿರ್ಗಿದ್ದೀರ, ಆದ್ರೆ ನಿಮ್ಮಂಥ ಜನ ನಾನು ಯಾವತ್ತೂ ನೋಡಿಲ್ಲ.
ಎಲ್ಲಿ ನಡಿಯಪ್ಪ? ಓ ಅದಕ್ಕೆಲ್ಲ ಏನು ಲಕ್ಷಗಳು ಖರ್ಚಾಗ್ಬಿಡ್ತಾವ? ಆದ್ರೆ ಒಂದು 30-40 ಸಾವಿರ ಖರ್ಚಾಗ್ತದೆ. ನಡಿ ನಡಿ, ಹೋಗೋಣ ನಡಿ. ಸೀರೆ ಅಂತೆ, ಹಣ್ಣುಗಳಂತೆ, ಹೂಗ್ಳಂತೆ, ಹಾಂ ಎಲ್ಲ ತಕೊಂಬರೋಣ ನಡಿ.
ಅಕ್ಕ ಏನೇ ನೋಡೋದಿನ ಓದೋದ್ ಬಾಯಿ ಮುಚ್ಕಳೆ. ಅಕ್ಕ ನನ್ನ ಮನೇನ ಏನೋ ಮಾಡ್ಬಿಡ್ತಾನೆ, ಎಲ್ಲಾರ್ಗೂ ಕೊಟ್ಟು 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 ನನ್ನ ಕೈಲಿ ನನ್ನ ಮಕ್ಕಳ ಕೈಲಿ ಚಿಪ್ಪು ಕೊಟ್ಟು ಬಿಡ್ತಾನೆ, ಏನೋ ಮಾಡ್ಬಿಡ್ತಾನಲ್ಲ ನನ್ನ ಗಂಡು. ಮಾನವಾಗ ಆ ಮನೆ ಹತ್ರ ಬಿದ್ದಿದ್ನು, ನಾನು ಹೋದ್ನಲ್ಲಮ್ಮ ಇರ್ಲಾರ್ದಿರ ಹಂಗೆ ಹಿಂದನೇ ಬಂದ್ಬಿಟ್ನು. ಓ ಆಕಾಶದಿಂದ ಇಳಿದು ಬಂದಿದ್ಯಾ ಅಪ್ಸರ ನೀನು, ಅದಕ್ಕೆ ನಿನ್ನಿಂದನೇ ಬಂದ್ಬಿಟ್ನು. ಏನ ಅಪ್ಪನ ಕೈಲಿ ಜವಾಬ್ದಾರಿ ಇಲ್ಲೇನೆ? ಹಾ ಮಾಡ್ಲಿ ನಡಿಯೇ. ಅಲ್ಲಕ್ಕ ಅವ್ರಕ ನಮ್ ಕೈ ಏನ್ ಸಂಬಂಧ? ನಮ್ ಗಬ್ಬ ಅವ್ರ ಅವಳಿಗೇನ್ ಕಶಿಮಂತ ಮಾಡ್ಸದ್ವಾ ನನ್ ಗಂಡು? ಹಾ ಅವಳು ಯತ್ನೋಳ ಏನು? ನಿನ್ ಬುದ್ಧಿ ಬೇಡ ಒಂಚೂರು ನೀನು. ತಿಂಗಳು ತಿಂಗಳು ಸಂಬಳ ತಕಂತಾಳೆ, ಶ್ರೀಮಂತ ಮಾಡ್ಕೊಳಕ್ಕಾಗಲ್ಲ? ಮನೆಗ್ ಗಂಡಿಲ್ಲ, ಗಂಡ್ ಮಾಡ್ತಾ ಇರಲಿಲ್ಲ ಶ್ರೀಮಂತ, ನಾವೇ ಬೇಕಾಗಿತ್ತಾ? ಅಲ್ಲೇ ಇರೋದು ಎಂಡ್ರು ಗಂಡೋರು ಇಬ್ರು, ಯಾರು ತಂದೆ ತಾಯಿ ದೊಡ್ಡೋರು ಇಲ್ಲಲ್ಲ ಅಂತ ಹುಡುಗಿ ನೋವು ತಿಂದಿರೋದಕ್ಕೆ ನಿಮ್ಮ ಯಜಮಾನ್ ಹಿಂಗ್ ಮಾಡ್ತಾ ಇರೋದು ನಡಿಯೇ. ಎಲ್ಲ ನಾವು ಒಪ್ಕೊಂಡ್ಲಿ? ನನ್ನ ಮಕ್ಕಳ್ಕ ನನ್ನ ಮೊಮ್ಮಕ್ಕಳ್ಕ ಅವ್ರ ಮಕ್ಕಳ್ಕ ಏನು ಇಲ್ದಿರ ಮಾಡ್ಬಿಡ್ತಾನಮ್ಮ, ಎಲ್ಲ ತೊಳೆದು ಬಿಡ್ತಾನೆ. ಎಲ್ಲಾರ್ಗೂ ಕೊಟ್ಟು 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 ನನ್ನ ಸಂಸಾರನೇ ನಾಶ ಮಾಡ್ಬಿಡ್ತಾನೆ ನನ್ನ ಗಂಡು. ಅಮ್ಮ ನಿನ್ನ ಹತ್ರ ಮಾತಾಡಿ ಮಾತಾಡಿ ನಂಗೆ ತಲೆ ಹುಚ್ಚಿಡಿತತೆ. ಇಲ್ಲ ಕಬ್ಬಿಣ ಪೆಟ್ಟು ಬಿಗುಗ್ಲ ನಾನೇ ಇಸ್ಕೊಂತೀನಿ. ಒಂದೊಂದು ರೂಪಾಯಿಗೂ ನಾನೇ ಕೇಳಬೇಕು, ಕೊಡೆ ಅಂಬುಜಿ ಕೊಡೆ ಅಂಬುಜಿ ಅಂತ. ಹಂಗ ಮಾಡ್ತೀನಿ ನೋಡ್ತಾ ಇರು. ಹಾ ಇನ್ನೊಂದ್ ಜನ್ಮ ಎತ್ತು ಬಂದ್ಮೇಲೆ ಕೊಡ್ತಾನ ಬಾ, ಈಸ್ಕೊಂತೀನಿ ನೋಡು ಈ ಜನ್ಮದಾಗೆ. ಓ ಈಸ್ಕೊಂಡಿದ್ಯಾ ಈಸ್ಕೊಂಡಿದ್ಯಾ. ಮುಂದುವರಿಯುವುದು.